ಆಗ್ತಿದೆ.
ಏ
Hi Sangi,
ಮಚ್ಚ,
what's up?
ಏ, what's up, what's up, how are you?
Good, good. How are you?
Non super. Guess where I am?
ಮತ್ತೆ ಏನ್ ಮಾಡ್ತಿದ್ರಿ? ಮಿಸ್ ಮಾಡ್ಕೋತಾ ಇದೀನಿ ಎಲ್ಲರನ್ನು.
ನಾನು ಅಷ್ಟೇ.
ಎಲ್ಲಿದ್ರಿ?
ನಾನು ಇಂಟರ್ವ್ಯೂ,
ಇಂಟರ್ವ್ಯೂ, ಓಕೆ. ಇದು ಸ್ಟುಡಿಯೋಗೆ ಹೋಗಿದ್ರಾ ಅಕ್ಷಯ್?
ಆಟೋಬಯೋಗ್ರಾಫ್.
ಹ್ಮ್. ನಿಜವಾಗ್ಲೂ ಮಿಸ್ ಮಾಡ್ಕೋತಾ ಇದೀನಿ ಎಲ್ಲರನ್ನು. At least TV ಆದ್ರೂ ನೋಡ್ತಿದ್ದೆ ಆಸ್ ಅ ಆಡಿಯನ್ ಆಗಿ.
Same here.
ಸೊ ಮತ್ತೆ ಹೇಗಿದೆ life after Bigg Boss?
Super ಆಗಿದೆ. ನೀತು ಅಂತೂ, ನೀತು ಹೇಗೆ ಅಂದ್ರೆ ಅಲ್ಲಿ ಯಾರು ಏನೇ ಕ್ವಶನ್ ಕೇಳಿದ್ರು ಸಂಗೀತ ಸಂಗೀತ ಸಂಗೀತ, ಈ ರೇಂಜ್ ನನ್ನ ಸಪೋರ್ಟ್ ಮಾಡ್ಕೊಂಡ್ ಬಂದವ್ರೆ. Literally thank you so much Neetu. ಇಷ್ಟು ಅನ್ಕಂಡೀಷನಲಿ ಲೈಕ್ ನೀವು back to back back to back question ಏನು ಅಂತ ಕೇಳ್ಸ್ಕೊಂಡಿದ್ರು, ಸಂಗೀತ ಅಂತ ಮಾತ್ರ ಉತ್ತರ ಕೊಟ್ಟು ಯಾವ ರೇಂಜ್ ಸಪೋರ್ಟ್ ಮಾಡ್ತೀರಾ ಅಂತ ತೋರಿಸಿದ್ರ. I love you for that.
It's my pleasure.
And ಯಾಕೆ ನಾವು ಜೊತೆಗೆ? ಹೌದಾ? ಹೌದು.
ಹೌದಾ? ಹೌದಾ? ಎಲ್ಲ ತಿಂತಾ ಇದ್ರೆ ಯಾರಿಗೂ ಉಳಿಯಲ್ಲ ನೀತು, ನೀವ್ ಹೇಳ್ಬೇಕು ಅದನ್ನ.
ಮತ್ತೊಂದ್ಸತಿ ಮಾಡ್ಬಿಡೋಣ. ಏನದು?
ಹೀಗೆ ತಿಂತಾ ಇದ್ರೆ ಯಾರಿಗೂ ಉಳಿಯಲ್ಲ ನೀತು.
ಹೀಗೆ ತಿಂತ ಇದ್ರೆ ಯಾರಿಗೂ ಉಳಿಯಲ್ಲ ನೀತು. ಮತ್ತೊಂದ್ಸತಿ ತಗೊಳ್ತೀನಿ. ಹೀಗೆ ಹೀಗೆ ಎಲ್ಲರೂ ಟೇಸ್ಟ್ ಮಾಡ್ತಿದ್ರೆ ಯಾರಿಗೂ ಸಿಗಲ್ಲ ನೀತು.
ಹೌದಾ?
ಹೌದು ಹೌದು, ಓಕೆ.
ಹೌದಾ? ಓಕೆ. ಎಷ್ಟು ಟ್ರೋಲ್ ಆಗಿದೆ ಅಂದ್ರೆ ಜನ ಯಾರಾದ್ರೂ ಮೀಟ್ ಆದ್ರೂ ಅಷ್ಟೇ ಕರೆಯೋದು ಹೌದಾ ಹೌದಾ ಅಂತ ತಾನೇ ಕರೆಯೋದು.
ಯಪ್ಪ, ಚೆನ್ನಾಗಿತ್ತು ಆಕ್ಚುಲಿ ಅಲ್ವಾ?
ಮತ್ತೆ ಅಲ್ಲ, it was a good journey.
ನೀವು ಏನಕ್ಕೆ ಹಂಗೆ ಟೇಸ್ಟ್ ಮಾಡ್ತಾ ಇದ್ದಿದ್ದು? ನಿಮಗೆ ಗೊತ್ತಿತ್ತಲ್ವಾ ಇಂತ ಒಂದ್ ಟ್ರಾಲ್ ಆಗತ್ತೆ, ಇದಕ್ಕೋಸ್ಕರ ಹಿಂಗೆ ಹೇಳಿದ್ರೆ ಚೆನ್ನಾಗಿರತ್ತೆ ಅಂತ ಅಲ್ವಾ?
ಹೌದು.
ಹೌದಾ?
ಹೌದು. ಮತ್ತೆ ಸಂಗಿ ಏನ್ ಮಾಡ್ತಾ ಇದ್ರಿ ಬೇರೆ?
ನೀತು, ನಾನು ನಿಮಗೆ ಕೇಳ್ಬೇಕಾಗಿರೋ ಒಂದ್ ಕ್ವಶನ್ ಇದೆ.
ಹಾ, ಹೇಳಿ.
ಯಾಕೆ ಯಾಕೆ ಯಾವಾಗ್ಲೂ sangeetha Sringeri sangeetha Sringeri sangeetha Sringeri, ಯಾವ ಕ್ವಶನ್ ಕೇಳಿದ್ರು ನೀವು ಸಂಗೀತ ಸಂಗೀತ, ಕೊನೆಗೆ ಮೂರನೇ ಪೊಸಿಷನ್ ಯಾರು ಬರ್ತಾರೆ ಅಂತ ಸಂಗೀತ ಅಂತ ಹೇಳಿದ್ರಿ ಏನಕ್ಕೆ?
ಇಲ್ಲ, ನಂಗೆ ನಿಜವಾಗ್ಲು ಲಾಸ್ಟ್ ಅಲ್ಲಿ ಹೆಂಗಾಗಿತ್ತಂದ್ರೆ ನಂಗೆ ವಿನ್ನರ್ ಹೆಸರು ಹೇಳ್ಬೇಕು ನಾನು, ನನಗ್ ಸಂಗೀತ ಹೆಸರು ಬರ್ಬೇಕು ಹಾಗೆ ಹೇಗೆ ಅಂತ ಅನ್ಕೊಂಡ್ ನಾನು ಪ್ರಿಪೇರ್ ಆಗಿ ಕೂತಿದ್ದೀನಿ. ಅಲ್ಲಿ ಎವಿಕ್ಟ್ ಯಾರು ಆಗ್ತಾರೆ ಅಂತ ಕೇಳಿದ ತಕ್ಷಣ ಅದು ಪಟ್ ಅಂತ ಬಂತು. ಬಟ್ ಆಲ್ರೆಡಿ ಡಿಸೈಡ್ ಆಗಿರುತ್ತೆ ಅಲ್ಲಿ. ಬಟ್ ನನ್ ಮನ್ಸಲ್ಲಿ ಇಲ್ಲ, ನನ್ ಮನ್ಸಲ್ಲಿ ಯಾವಾಗ್ಲೂ ನೀವೇ ವಿನ್ನರ್ ಫಾರ್ ಶ್ಯೂರ್.
ಇಲ್ಲ, ನೀವ್ ಹೇಳಿದಕ್ಕಾಗಿದ್ದು. ಅಂಡ್ ಅದಕ್ಕೆ ತಾನೇ I was
ನಾನು ಹೊರಗಡೆನೂ ಅಷ್ಟೇ, ನಾನು ಎಲ್ಲರಿಗೂ ಹೇಳ್ತಾ ಇದ್ದಿದ್ದು ಸಂಗೀತನೇ ಗೆಲ್ಬೇಕು, ಯಾಕಂದ್ರೆ ಈ ಸತಿ ಹೆಣ್ಮಕ್ಳೇ ಗೆಲ್ಬೇಕು, ಯಾಕಂದ್ರೆ ಅಷ್ಟು ಫೈಟ್ ಕೊಟ್ಟಿದ್ದೀರಾ ನೀವು.
ಅದಕ್ಕೆ ಗೆಲ್ಬೇಕು.
ಚೆನ್ನಾಗಂದ್ರೆ ಅಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಮನೇಲಿದ್ದಾಗ ಗೊತ್ತಾಗ್ತಿರ್ಲಿಲ್ಲ. ನಾವು ಮತ್ತೆ ಬಂದು ಆಸ್ ಅ ಆಡಿಯನ್ ಆಗಿ ನೋಡ್ತಿದ್ವಲ್ಲ ನಿಮ್ಮನ್ನೆಲ್ಲ, ನಿಜವಾಗ್ಲೂ ಅನಿಸ್ತಿತ್ತು ಎಷ್ಟು ಸ್ಟ್ರಾಂಗ್ ನೀವು, ಎಲ್ಲ ಫೇಸ್ ಮಾಡ್ಕೊಂಡು, ಎಷ್ಟೊಂದು ಗೇಮ್ಸ್, ಟಾಸ್ಕ್ ಎಲ್ಲ ಸ್ಟ್ರಾಟಜಿ ಮಾಡ್ಕೊಂಡು. It was good actually. As a audience I enjoyed it.
Thank you, thank you. And ನೀವು ಕೂಡ ಏನೇನ್ ಅಚೀವ್ಮೆಂಟ್ಸ್ ಗುರು, ಎರಡೆರಡ್ ಸತಿ ಕ್ಯಾಪ್ಟನು, ಆಮೇಲೆ ಏನು ಉತ್ತಮ ಸಿಗದಂತೆ, ಕಿಚ್ಚನ ಚಪ್ಪಾಳೆ ಸಿಗತ್ತಂತೆ, ಹಿಂಗೆಲ್ಲ ತಗೊಂಡು ಇನ್ನೇನು ಉಳ್ದಿಲ್ಲ ಅಂದಾಗ ಓಕೆ ಬಾಯ್ ಸಾಕು ನಂಗೆ ಆಟ ಅನ್ಕೊಂಡು ಹೋಗಿದ್ದೀರಾ.
ಸಾಕು ಅಂತ.
ಓಕೆ ಬಾಯ್ ಅಂತ. ನಂದು ಕೊನೆಗೆ ಏನಾಯ್ತು ನಿಮ್ದು, ನೀವು ಹೋಗೋಕ್ಕಿಂತ ಮುಂಚೆ ಅದೇ ಆಗಿತ್ತು ನಿಮ್ ಜೊತೆ.
ಹೌದು.
ಸೊ ಎಲ್ಲ ಪಡ್ಕೊಂಡೆ, ಜನರ ಪ್ರೀತಿ ತಗೊಂಡು ಹೊರಗಡೆ ಹೋಗಿದ್ದೀರಾ ನೀವು.
ಬಟ್ ಅವಾಗ ಅವಾಗ ನಾವಿಬ್ರು ಕನೆಕ್ಟ್ ಆಗ್ತಾ ಇದ್ವಿ, ಒಬ್ರೊಬ್ರು ಅರ್ಥ ಮಾಡ್ಕೋತಾ ಇದ್ವಿ.
ಹೌದು, ನಿಜ ನಿಜ.
ಬಟ್ ನಮ್ಗ್ ಹೊರಗಡೆ ನಾವಿಬ್ರು ಪರಿಚಯ ಇರ್ಲಿಲ್ಲಲ್ಲ, ಅಲ್ಲಿ ಹೋದ್ಮೇಲೆ ಪರಿಚಯ ಇತ್ತು.
ನಿಮ್ಗೆ ಸಿಕ್ಕಿರೋ
ಸೊ ಹಾಗಾಗಿ ನಮ್ಗೆ ಟೈಮ್ ತಗೊಂತು ಸ್ವಲ್ಪ ಕನೆಕ್ಟ್ ಆಗಕ್ಕೆ.
ಹೌದು ಹೌದು ಹೌದು
But it was good journey ಅಲ್ವಾ?
ಹೌದು, ನಿಜವಾಗ್ಲು ಹೌದು.
ನೈಸ್.
ಹೌದಾ?
ಹೌದು ಹೌದು.
Okay okay.
ನಾನು ಸ್ಟುಡಿಯೋದಲ್ಲಿ ಇದ್ದೀನಿ, ಟ್ಯಾಟೂ ಸ್ಟುಡಿಯೋ.
Oh oh wow. See, ನಾನು ನೀತು ಒಂದು ಅಗ್ರಿಮೆಂಟ್ ಸೈನ್ ಮಾಡ್ಕೊಂಡಿದ್ವಿ, ಅದ್ ನಮ್ಮಿಬ್ರು ಮಧ್ಯಾಹ್ನ ಇತ್ತು. ಇವಾಗ ಅದು ಹೇಳಿದ್ರೆ ಬಿಡಿ, ಅದು ಏನು ನಗೋ ವಿಷಯ ಆಗ್ಬಿಟ್ಟಿದೆ.
ಇಲ್ಲ,
ನಾನ್ ಗೆದ್ರೆ
ನಾನು ಹೇಳ, already you are the winner, so you have to get a tattoo. Hope
Hope tattoo.
promise ಆಗಿತ್ತಾನೆ.
So ನಾನು ನೀತು ಮಾತಾಡ್ಕೊಂಡಿದ್ವಿ. ನಾನು ನೀತು ಹೇಳಿದ್ದೆ, ನೀತು ನಾನ್ ಗೆದ್ರೆ ಹೋಪ್ ಅನ್ನೋ ಒಂದು ಟ್ಯಾಟೂ ನಾನು ಬಿಡ್ಸ್ಕೊಂತೀನಿ, ನನ್ನ ಫಸ್ಟ್ ಟ್ಯಾಟೂ ಆಗಿರತ್ತೆ ಹೋಪ್ ಅನ್ನೋದು. ಸೊ ಅದನ್ನ ನಾನು ನೀತು ಕೈಯಲ್ಲೇ ಬಿಡ್ಸ್ಕೊಂತೀನಿ ಅಂತ ನಾನು ಒಂದು ಮಾತು ಕೊಟ್ಟಿದ್ದೆ ನೀತುಗೆ, ಗೆದ್ರೆ ಅಂತ.
But you are already winner yeah.
So yeah, let's see that.
ಎಲ್ಲರೂ
ಮಾಡೋಣ.
ಆ ಚಾಮ್ ನೋಡಿ, ಆ ಒಂದ್ ಜನರ ಪ್ರೀತಿ ನೋಡ್ರಿ.
True true true, very true.
So ಎಲ್ಲೇ ಹೋದ್ರುನು ಸಂಗೀತ ಸಂಗೀತ ಅನ್ನೋದೇ ಬರುತ್ತೆ. ಸೊ ಟ್ರೋಫಿಗಿಂತ ಅದು ಇಂಪಾರ್ಟೆಂಟ್ ಅಲ್ಲ.
Yes.
So you already won.
So ಜನ ಹೇಳಿ ನೋಡೋಣ, Comment box ಅಲ್ಲಿ ಟ್ಯಾಟೂ ಹಾಕ್ಸ್ಕೊಬೇಕಾ ಬೇಡವಾ ಹೋಪ್ ಅನ್ನೋದು. ನಾನು ಗೆದ್ದಿದ್ದೀನಿ ಅಂದ್ರೆ ನೀವು ಎಸ್ ಅಂತ ಹೇಳ್ಬೇಕು, ನೋ ಅಂತ ಹೇಳಿದ್ರೆ ನಾನ್ ಮಾಡಿಸ್ಕೊಳಲ್ಲ. ಡನ್. ನೀತೋರ ಹತ್ರನೇ ಮಾಡಿಸ್ಕೊಳ್ಳೋ ಅಂತ ಟ್ಯಾಟೂ ಹೋಪ್ ಅನ್ನೋ ಟ್ಯಾಟೂ.
ಅಫ್ಕೋರ್ಸ್ ಖಂಡಿತ ಅಂತ ಬರುತ್ತೆ, ಖಂಡಿತ ಹಾಕ್ಬೇಕು ಅಂತ.
ಏನ್ ಮಾಡ್ತಿದ್ದೆ comments?
Okay Sangeetha, so will catch up soon.
Thank you Neetu to come online, ತುಂಬಾ ಖುಷಿ ಆಯ್ತು.
Have a blast. So all the best for your future.
Thank you, thank you, thank you Neetu, thank you Neetu ಇಷ್ಟು ಸಪೋರ್ಟ್ ಮಾಡೋದಕ್ಕೆ and for always being there for me.
So heartily I'm wishing you. So keep smiling, keep rocking.
ಏನ್ ಎಂತದೇ ಆದ್ರೂ ಸಂಗೀತ ಸಂಗೀತ ಅಂತ ನಿಂತ್ಕೊಂಡಿದ್ದಕ್ಕೆ thank you so much, means a lot.
ಹೌದು, love you.
Love you, love you Neetu. Bye bye, take care.
Take care, bye.
Thank you for joining. ಅಕ್ಕ ನೀವು ಸ್ಟ್ರಾಂಗ್ ಹೇಗೆ? ಯಾಕೆ ಅಂದ್ರೆ ನನ್ನ ಹಿಂದೆ, ನನ್ನ ಮುಂದೆ, ನನ್ನ ಕೈ ಹಿಡ್ಕೊಂಡು ಇಷ್ಟು ಕೋಟ್ಯಾಂತರ ಜನರು ಇದ್ದಾರೆ. ಅದಕ್ಕೆ ನಂಬಿಕೆ, ಪ್ರೀತಿ, ಇನ್ನೇನು ಇಷ್ಟೆಲ್ಲ ಇರ್ಬೇಕಿದ್ರೆ ಯಾಕೆ ನಾನು ಸ್ಟ್ರಾಂಗ್ ಆಗಿರಲ್ಲ ಹೇಳಿ?
You didn't win the trophy, you already won the Bigg Boss lovers innocent. Thanks. Thank you. Next ನಾವು ತಗೊಳ್ಳೋದು ಕಾವ್ಯ. ಓಕೆ, ಇನ್ನೊಂದು ಇಬ್ರು ಜನ ನಾನು ಲೈವ್ ತಗೊಂತೀನಿ ಅಂಡ್ then bye bye, ಯಾಕಂದ್ರೆ ಇಂಟರ್ವ್ಯೂಸ್ ಇದಾವೆ. ಹಲೋ, ಹಾಯ್, ಕಟ್ಟೆ ಮಾಡ್ಬಿಟ್ರು ಕಾವ್ಯ ಅಂತ ಹೇಳ್ಬಿಟ್ಟು ಯಾವ್ದೋ ಹುಡುಗ ರಿಸೀವ್ ಮಾಡಿ ಓಡೇ ಹೋಗ್ಬಿಟ್ರು. Not fair. ಕಷ್ಟಪಟ್ಟು ಒಬ್ರು ನಂಗೆ ಅಕ್ಸೆಪ್ಟ್ ಮಾಡಕ್ ಆಗ್ತಾ ಇದೆ, ಅಷ್ಟರಲ್ಲೂ ನೀವು ಹಿಂಗೆ ರಿಕ್ವೆಸ್ಟ್ ಕಳಿಸ್ಬಿಟ್ಟು ಕಟ್ ಮಾಡಿ ಓಡ್ಬಿಟ್ರಿ, ಹೆಂಗಿದ್ರು? You have taught me how to be strong woman. Trupti, thank you so much. ಹಂಗೆ ಸ್ಟ್ರಾಂಗ್ ಆಗಿರಿ. ನಾನು ಯಾರಿಗೂ ಏನು ಹೇಳ್ಕೊಟ್ಟಿದ್ದೀನಿ ನಂಗೆ ಗೊತ್ತಿಲ್ಲ, ನಾನು ಹೋಗಿ ಎಲ್ಲ ಎಪಿಸೋಡ್ಸ್ ನೋಡ್ಬೇಕು ನಾನು ಹೆಂಗ್ ಕಂಡಿದ್ದೆ ಅಂತ. ಬಟ್ ನೀವೀಗ ಹೇಳ್ತಿದ್ದೀರಾ ಅಂದ್ರೆ ನಂಗೆ ಇನ್ನೂ ಜಾಸ್ತಿ ಖುಷಿ ಆಗ್ತಿದೆ. ನಾನು ಮಾಡಿದಕ್ಕೆಲ್ಲ ನನ್ಗೆ ಏ ಚೆನ್ನಾಗಿ ಆಡ್ದೆ ಅಂತ ಅನ್ಸ್ತಾ ಇದೆ. ಸುದೀಪ್ ಸರ್ ನನ್ನ ಹಗ್ ಮಾಡಿದ್ರು. ಸನ್ನಿಧಿ, ಏನ್ ಹೇಳಿ ನಾನು? So dream girl moment. It's like a fan girl ಯಾವಾಗ್ಲೂ ಇಷ್ಟಪಟ್ಟಿರುವಂತ ಒಂದು ವ್ಯಕ್ತಿನ, ಅಷ್ಟು ದೂರದಿಂದ ನೋಡ್ತಿರುವಂತ ವ್ಯಕ್ತಿನ ಹತ್ರದಲ್ಲಿ ಬಂದು ಅಷ್ಟು ಪ್ರೀತಿಯಿಂದ ತಪ್ಕೊಂಡಾಗ ಅಂಡ್ ಅವರು ಹೀಗೆ ಸಾಫ್ಟ್ ಆಗಿ ಕೆನ್ನೆ ಮುಟ್ಟಿದಾಗ.